ಮೂರನೇ ತರಗತಿ ವಿದ್ಯಾರ್ಥಿನಿಗೆ ಹೃದಯಾಘಾತ ಸಂಭವಿಸಿದೆ. ಶಿಕ್ಷಕಿಗೆ ನೋಟ್ಸ್ ತೋರಿಸುವಾಗಲೇ heart attack ಆಗಿದೆ. ತರಗತಿಯಲ್ಲೇ ಏಕಾಏಕಿ ಕುಸಿದು ಬಿದ್ದಿದ್ದಾಳೆ ಬಾಲಕಿ. ಚಾಮರಾಜನಗರದ ಸೇಂಟ್ ಫ್ರಾನ್ಸಿಸ್ ಶಾಲೆಯಲ್ಲಿ ಆಗಿರುವಂತಹ ಘಟನೆ ಇದು. ಬದನಗುಪ್ಪೆಯ ಲಿಂಗರಾಜು ಶ್ರುತಿ ದಂಪತಿಯ ಪುತ್ರಿ tejaswini ಸಾವನ್ನಪ್ಪಿದ್ದಾಳೆ. ಕ್ಲಾಸ್ನಲ್ಲಿ ಶಿಕ್ಷಕಿಗೆ ನೋಟ್ಸ್ ತೋರಿಸಲು ನಿಂತಂತ ಸಂದರ್ಭದಲ್ಲಿ ಆಕೆಗೆ heart attack ಆಗಿಬಿಟ್ಟಿದೆ. ನಿಂತ ಜಾಗದಲ್ಲೇ ಎಂಟು ವರ್ಷದ ವಿದ್ಯಾರ್ಥಿನಿ ಕಾರ್ಡಿಯಾಕ್ ಅರೆಸ್ಟ್ಗೆ ಬಲಿಯಾಗಿದ್ದಾಳೆ. ಶಾಲೆಗೆ ಹೋದ ಮಗಳು ಹೆಣವಾಗಿ ಮನೆಗೆ ಬಂದಳು. ಒಬ್ಬಳೇ ಮಗಳನ್ನ ಕಳೆದುಕೊಂಡ ಪೋಷಕರು ಆಕ್ರಂದಿಸ್ತಾ ಇದ್ದಾರೆ. ಆಕ್ರಂದನ ಮುಗಿಲು ಮುಟ್ಟಿದೆ. ಇತ್ತೀಚೆಗೆ ಚಿಕ್ಕ ಮಕ್ಕಳಲ್ಲಿ ಈ ಹೃದಯಾಘಾತ ಹೆಚ್ಚಾಗಿ ಕಾಡ್ತಾ ಇರೋದು ನಿಜಕ್ಕೂ ಬಹಳ ನೋವಿನ ವಿಚಾರ ಮತ್ತು ಆತಂಕದ ಸಂಗತಿ. ಪುಟ್ಟ ಪುಟ್ಟ ಮಕ್ಕಳಿಗೆ ಹೃದಯಾಘಾತ ಆಗ್ತಾ ಇರೋದು ಯಾಕೆ ಅನ್ನೋದೇ ಈಗಿರುವಂತ ಪ್ರಶ್ನೆ. ಮೂರನೇ ತರಗತಿ ರೀ ಪಾಪ, ಮೂರನೇ ತರಗತಿ ಓದ್ತಾ ಇರುವಂತ ವಿದ್ಯಾರ್ಥಿನಿಗೆ ಹೃದಯಾಘಾತ ಆಗುತ್ತೆ ಅಂತ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಮಕ್ಕಳಲ್ಲಿ ಹೆಚ್ಚಾಗಿ ಹೃದಯಾಘಾತ ಹೆಚ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಮೂರನೇ ತರಗತಿ ಓದ್ತಾ ಇದ್ದಂತ ವಿದ್ಯಾರ್ಥಿನಿ ಕುಸಿದು ಬಿದ್ದು ಏಕಾಏಕಿ ಸಾವನ್ನಪ್ತಾಳೆ ಅಂತ ಅಂದ್ರೆ ಅದಕ್ಕೆ ಏನು ಕಾರಣ? ಶಿಕ್ಷಕಿಗೆ ಸ್ಕೂಲ್ನಲ್ಲಿ ನೋಟ್ಸ್ ತೋರಿಸ್ತಾ ಇದ್ಲಂತೆ ನಿಂತ್ಕೊಂಡು, ಆ ಸಂದರ್ಭದಲ್ಲಿ heart attack ಆಗ್ಬಿಟ್ಟಿದೆ. ಚಾಮರಾಜನಗರದ ಸೇಂಟ್ ಫ್ರಾನ್ಸಿಸ್ ಶಾಲೆಯಲ್ಲಿ ಆಗಿರುವಂತ ಘಟನೆ ಇದು. ಬದನಗುಪ್ಪೆಯ ಲಿಂಗರಾಜು ಶ್ರುತಿ ದಂಪತಿಯ ಪುತ್ರಿ tejaswini ಇಲ್ಲಿ ಸಾವನ್ನಪ್ಪಿರುವಂತ ದುರ್ದೈವಿ. ಕ್ಲಾಸ್ನಲ್ಲಿ ಶಿಕ್ಷಕಿಗೆ ನೋಟ್ಸ್ ತೋರಿಸುವಂತ ಸಂದರ್ಭದಲ್ಲಿನೇ heart attack ಆಗಿದೆ. ನಿಂತ ಜಾಗದಲ್ಲೇ ಎಂಟು ವರ್ಷದ ವಿದ್ಯಾರ್ಥಿನಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಶಾಲೆಗೆ ಹೋದ ಮಗಳು ಹೆಣವಾಗಿ ಮನೆಗೆ ಬಂದಿದ್ದನ್ನ ನೋಡಿ ಆ ಕುಟುಂಬಸ್ಥರ ಪರಿಸ್ಥಿತಿ ಹೇಗಿರ್ಬೇಡ, ಆ ಪೋಷಕರ ಪರಿಸ್ಥಿತಿ ಹೇಗಿರ್ಬೇಡ. ಜಸ್ಟ್ ಇಮ್ಯಾಜಿನ್, ಒಬ್ಬಳೇ ಇರುವಂತ ಒಬ್ಬಳೇ ಮಗಳನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ. ಇತ್ತೀಚೆಗೆ ಆ ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ಆ ಅಂದ್ರೆ ಹೃದಯಾಘಾತ ಹೆಚ್ಚಾಗಿ ಆಗ್ತಾ ಇರೋದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ಇದೆಲ್ಲದರ ನಡುವೆ ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಪುಟ್ಟ ಪುಟ್ಟ ಮಕ್ಕಳಿಗೆ ಹೃದಯಾಘಾತ ಆಗ್ತಾ ಇರೋದು ಯಾಕೆ ಅನ್ನೋದೇ ಈಗಿರುವಂತ ದೊಡ್ಡ ಪ್ರಶ್ನೆ ಆಗಿರೋದು.